ತವ ಚರಣಯೋರ್ಯಾಚ್ಯುತಿರಭೂತ್ ತದೇತಚ್ಛಂತವ್ಯಂ ಜನನಿ ಸಕಲೋದ್ಧಾರಿಣಿ ಶಿವೆ. ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಪೃಥಿವ್ಯಾಂ ಪುತ್ರಾಸ್ತೆ ಜನನಿ ಬಹವಃ ಸನ್ತಿ ಸರಲಾ ಪರಂ ತೇಷಾಂ ಮಧ್ಯೆ ವಿರಲತರಲೋ ಹಂತ ವಸುತಃ ಮದೀಯೋ ಜನ್ತ್ಯಾಗಸ್ತಮುಚಿತಮಿದನ್ನೋ ತವ ಶಿವೆ. ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಜಗನ್ಮಾತರ್ಮಾತಸ್ತವ ಚರಣಸೇವಾ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಜಗದೀಶ್ವರಿ, ರಕ್ಷ ಮಾಂ ಪರಮೇಶ್ವರಿ. ಭಕ್ತಿಯಿಂದ, ಶ್ರದ್ಧೆಯಿಂದ ಬೆಳಗ್ಗಿನ ಪ್ರಾರಂಭ ಕಾಲದಿಂದ ಈವಾಗಿನ ತನಕ ಮಾಡಿದಂತಹ ವರಮಹಾಲಕ್ಷ್ಮೀ ಪೂಜೆಯ ಅವಸಾನ, ಅಂತ್ಯದ ಕಾಲ ಅಂತ ಹೇಳ್ಬೋದು. ಈಗಲೂ ಪ್ರಾರ್ಥನೆಯನ್ನು ಮಾಡ್ತೇವೆ. ಮೂರು ವಿಧದಲ್ಲಿ ಪ್ರಾರ್ಥನೆಯನ್ನು ನಾವು ಪ್ರಾರಂಭ ಕಾಲದಲ್ಲಿ ಫಲಾನ್ಯಾಸಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿದ್ರೆ, ಮಧ್ಯಕಾಲದಲ್ಲಿ ನಿಮ್ಮ ನಿಮ್ಮ ನಕ್ಷತ್ರ ರಾಶಿಗಳು, ಅದೇ ರೀತಿಯಾಗಿ ಹೆಸರು, ಮನೆಯವರು, ಸಕುಟುಂಬದವರು, ಗ್ರಾಮವಾಸಿಗಳು, ಕ್ಷೇತ್ರವಾಸಿಗಳು, ದೇಶವಾಸಿಗಳನ್ನೆಲ್ಲ ಸಾಮೂಹಿಕವಾಗಿ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇದ್ದೇವೆ ಎಂದು ಹೇಳುವಂತಹ ಪ್ರಾರ್ಥನೆಯನ್ನು ಸಂಕಲ್ಪದ ಮುಖೇನವಾಗಿ ನಾವು ಪ್ರಾರ್ಥನೆಯನ್ನು ಸಮರ್ಪಣೆ ಮಾಡಿದೆವು. ಈಗ ಬೇಡುವಂತಹ ಸಮಯ ಅಂತ ಹೇಳ್ತೇವೆ. ನಾವು ಹೇಗೆ ಒಂದು ಪೂಜೆಯನ್ನು ಮಾಡಿದ ಕ್ಷಣದಲ್ಲಿ ದೇವರತ್ರ ನಾವು ಯಾಕೆ ಬೇಡಬೇಕು, ನಾವು ಪೂಜೆಯನ್ನು ಮಾಡಿದ್ದೇವಲ್ಲ, ಫಲವನ್ನು ನೀಡ್ತಾ ಇರಲ್ಲ ದೇವರು ಅಂತ ಕೇಳಿದ್ರೆ, ಇಲ್ಲ, ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಯಾಕೆ? ಒಂದು ಮಗು ಆಟ ಆಡ್ತಾ ಉಂಟು ಅಂತಾದ್ರೆ ತಾಯಿಗೆ ಅದಕ್ಕೆ ಹಸಿವಾಗ್ತದೋ ಏನೋ ಅಂತ ಗೋಚರ ಆಗುವುದಿಲ್ಲಂತೆ. ಅದೇ ರೀತಿಯಾಗಿ ನಾವು ಪೂಜೆಯನ್ನು ಮಾಡಿದ್ದೇವೆ, ನಾವು ನಮ್ಮ ಪ್ರಾರ್ಥನೆಯನ್ನು ಸಮರ್ಪಣೆ ಮಾಡಲಿಲ್ಲ ಅಂತ ಆದ್ರೆ ದೇವರ ಅನುಗ್ರಹಕ್ಕೂ ತಾಮಸವಾಗ್ತದೆ ಅಂತ ಹೇಳುವಂತಹದ್ದು ಶಾಸ್ತ್ರದಲ್ಲಿ ಉಂಟು. ಅದಕ್ಕೋಸ್ಕರವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು ಅಂತ ಹೇಳುವಂತಹದ್ದು. ತಾಯಿ ಮಗು ಅಳ್ತಾಗ ಈ ಹೊತ್ತಿನಲ್ಲಿ ಏನನ್ನು ಕೊಡಬೇಕು ಅಂತ ಅರಿತುಕೊಂಡು ಆ ತಾಯಿ ಅನುಗ್ರಹ ಮಾಡ್ತಾಳೆ ಅಥವಾ ಆ ಮಕ್ಕಳಿಗೆ ಉಣಬಡಿಸ್ತಾಳೆ. ಅದೇ ರೀತಿಯಾಗಿ ಜಗಜ್ಜನನಿಯಾದಂತಹ ವರಮಹಾಲಕ್ಷ್ಮಿ ತಾಯಿಯನ್ನು ಇವತ್ತು ವರಮಹಾಲಕ್ಷ್ಮಿ ರೂಪದಲ್ಲಿ ನಾವು ಆವಾಹನೆ ಮಾಡಿದ್ದೇವೆ. ಒಂದೇ ರೂಪ ಹಲವು ಅವತಾರಗಳು ಅಂತ ಹೇಳಬಹುದು. ಅದೇ ರೀತಿಯಾಗಿ ತಾಯಿಯ ರೂಪಗಳು ಹಲವು. ನಾವು ಪೂಜೆಯನ್ನು ಮಾಡುವಾಗ ಒಂದೊಂದು ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡ್ತೇವೆ. ಏಕೆ, ಯಾಕೆ ಅಂತ ಕೇಳಿದ್ರೆ ಮನುಷ್ಯರೆಲ್ಲರೂ ನಾವು ಒಂದೇ. ಒಂದೊಂದು ರೀತಿಯ ಆಭರಣಗಳನ್ನು, ಒಂದೊಂದು ರೀತಿಯ ಉಡುಗೆಯನ್ನು, ತೊಡುಗೆಯನ್ನು, ಒಂದೊಂದು ರೀತಿಯ ವಿಭಾಗದವರು ಒಂದೊಂದು ರೀತಿಯ ಆಚರಣೆಯನ್ನು ನಾವು ಮಾಡ್ತೇವೆ. ಆದರೆ ಎಲ್ಲ ಆಚರಣೆಯು ಸಮರ್ಪಣೆಯಾಗುವುದಿಲ್ಲಿಗೆ? ಆ ದೇವನ ಸಾನ್ನಿಧ್ಯಕ್ಕೆ ಮಾತ್ರ. ಅದೇ ರೀತಿಯಾಗಿ ನಾವೆಲ್ಲರೂ ಮನುಷ್ಯರು ಒಂದೇ ಅಂತ ಹೇಳುವಂತಹ ಭಾವನೆ ನಮ್ಮ ಹತ್ರ ಇದ್ರೆ ಮಾತ್ರ ನಮ್ಮ ಧರ್ಮ ಉಳಿಲಿಕ್ಕೆ ಸಾಧ್ಯ ಇರುವಂಥದ್ದು. ನಾವು ಎಲ್ಲರೂ ಒಂದೊಂದು ರೀತಿಯ ಕೆಲಸವನ್ನು ನಾವು ಮಾಡ್ತೇವೆ. ಯಾಕೆ ವ್ರತ ಪೂಜೆಯನ್ನು ಹಿರಿಯವರು ಹಾದಿ ಹಾಕಿಕೊಟ್ರು, ಪರ್ವಕಾಲಗಳನ್ನು ಆಚರಣೆಯನ್ನು ಯಾಕೆ ಮಾಡಿಕೊಟ್ರು ಅಂತ ಕೇಳಿದ್ರೆ ನಮ್ಮ ಒಗ್ಗಟ್ಟಿನಲ್ಲಿ ಇರಬೇಕು ಅಂತ ಹೇಳುವಂತಹ ದೃಷ್ಟಿಯಿಂದ ಮಾತ್ರ. ಒಂದು ಮನೆಯಲ್ಲಿ ಮುಡಿಪನ್ನು ಇಟ್ಟರು ಯಾಕೆ? ಎಲ್ಲರೂ ಜೊತೆಯಾಗಿ ಸೇರಿಸಿಕೊಳ್ಳಿ ವರ್ಷಕ್ಕೊಮ್ಮೆ ಆದರೂ ಅಂತ ಹೇಳುವಂಥದ್ದು, ಮುಂದೆ ಹೀಗೆ ಆಗ್ತದೆ ಅಂತ ಹೇಳುವಂಥದ್ದು ಹಿರಿಯವರಿಗೆ ಗೊತ್ತಿತ್ತೋ ಏನೋ, ಆದ ಕಾರಣವೇ ಅಂಥದ್ದೊಂದು ಆಚರಣೆಯನ್ನು ಮುಂದಿಟ್ಟುಕೊಂಡು ಬಂದರು. ಅದೇ ರೀತಿಯಾಗಿ ಈಗಿನ ಕಾಲದಲ್ಲಿ ಸಾಮೂಹಿಕ ಅಂತ ಸುರುವಂತಹದ್ದು ನಮ್ಮ ಇನ್ನೂ ನಮ್ಮಲ್ಲಿರುವಂತಹ ಹಿರಿಯವರು ಉಪಯೋಗಿಸಿದಂತಹ ನಮ್ಮ ರಕ್ಷಣೆಗೆ ಇರುವಂತಹ ಮಾರ್ಗವೇ ಸಾಮೂಹಿಕ ವ್ರತ ಪೂಜೆಗಳು. ಆದ ಕಾರಣ ಇದು ಸಾಲದು, ಇನ್ನು ಅಧಿಕವಾದಂತಹ ಜನರ ನಮ್ಮ ಬೆಂಬಲದೊಂದಿಗೆ ಇನ್ನೂ ನಮ್ಮ ಪೂಜೆಯು ಸಂಪೂರ್ಣವಾಗಿ ಸಡಗರದಿಂದ ಆಚರಣೆ ಮಾಡುವಂತಹ ಯೋಗಭಾಗ್ಯವನ್ನು ಆ ತಾಯಿಯೇ ಅನುಗ್ರಹ ಮಾಡಬೇಕು. ಎಲ್ಲರ ಮನಸ್ಸಿಗೆ ಅನುಗ್ರಹವಾಗುವ ರೀತಿಯಲ್ಲಿ ಆ ತಾಯಿ ಅನುಗ್ರಹ ಮಾಡಿ. ಇವತ್ತು ಆರಾಧನೆ ಮಾಡಿದಂತಹ ತಾಯಿ ಹತ್ರ ನಾವು ಬೇಡುವುದೇನು? ನಮೋಕ್ಷಸ್ಯ ಕಾಂಕ್ಷ ನಚ ವಿಭವ ವಾಂಛಾಪಿ ಚ ನ ಮೇ. ನಾವು ಈಗ ಹೇಳಿದಂತಹ ಪ್ರಾರ್ಥನಾ ಶ್ಲೋಕದಲ್ಲಿ 32 ವರ್ಷಗಳ ಕಾಲ ಜೀವನ ಮಾಡಿದಂತಹ ಶಂಕರಾಚಾರ್ಯ ಭಗವತ್ಪಾದರು ಹೇಳಿದಂತಹ ಮಾತು ಏನು? ತಾಯಿ, ನನಗೆ ಮೋಕ್ಷ ಅಂತ ಹೇಳುವಂಥದ್ದು ಬೇಡ, ಮರಣ ಅಂತ ಹೇಳುವಂಥದ್ದು ಬೇಡ, ಯಾಕೆ ಏನು ಬೇಕು ಅಂತ ಕೇಳಿದ್ರೆ ಪುನರಪಿ ಮೃಡಾನಿ ರುದ್ರಾಣಿ ಜಪಾನಿ ಇತತಿ ಜಪತ. ನನಗೆ ನಿನ್ನನ್ನು ಮೃಡಾನಿಯಾಗಿ, ರುದ್ರಾಣಿಯಾಗಿ, ಶಿವ ಶಿವ ಭವಾನಿಯಾಗಿ ಜಪ ಮಾಡುವಂತಹ ಮನಸ್ಸನ್ನು, ಧೈರ್ಯವನ್ನು, ಸ್ಥೈರ್ಯವನ್ನು, ವಾಕ್ಚಾತುರ್ಯವನ್ನು ಕೊಡುತ್ತಾಯಿ ಅಂತ ಹೇಳುವಂತಹ ರೀತಿಯಲ್ಲಿ ಆ ತಾಯಿ ಹತ್ರ ವಿನಮ್ರವಾಗಿ ಕ್ಷಮೆಯನ್ನು, ಕ್ಷೇಮವನ್ನು ಕೋರ್ತಾ ಕೋರ್ತಾರಂತೆ ಶಂಕರಾಚಾರ್ಯರು. ಅದೇ ರೀತಿಯಾಗಿ ನಾವು ಬೇಡಬೇಕು. ತಾಯಿ ಹತ್ರ ಬೇಡುವಾಗ ನಾವು ಕಣ್ಣೀರು ಹಾಕಿ ಬೇಡಬೇಕು. ಕಣ್ಣೀರು ಅಂತ ಹೇಳಿದ್ರೆ ನಮ್ಮ ಹೃದಯಾಂತರಾಳದಿಂದ ಬರಬೇಕಂತೆ. ತಾಯಿ, ನನಗೆ ಎಲ್ಲವೂ ಉಂಟು, ನೀನು ಬೇಕು ಅಂತ ಬೇಡಬೇಕಂತೆ. ಯಾಕೆ ನೀನು ಬೇಕು ಅಂತ ಕೇಳಿದ್ರೆ, ಅವಳತ್ರ ಇಲ್ಲದಂಥದ್ದು ಅಂತ ಏನೂ ಇಲ್ಲಂತೆ. ನಾವೆಲ್ಲ ಅಪೂರ್ಣರು ಮನುಷ್ಯರು. ನಮಗೆ ಒಂದು ಕೊಟ್ಟರೆ ಇನ್ನೊಂದು ಕೊಡ್ಲಿಕ್ಕೆ ಆಗಬಹುದು ಅಂತ ಹೇಳುವಂಥದ್ದು ಹೇಳಲಿಕ್ಕೆ ಆಗುವುದಿಲ್ಲ. ಆದರೆ ತಾಯಿ ಅಥವಾ ತಂದೆಯಾದಂತಹ ಜಗಜ್ಜನ ಮಾತಾಪಿತೃಗಳಾದಂತಹ ಪಾರ್ವತಿ ಪರಮೇಶ್ವರರು ಕೊಡ್ಲಿಕ್ಕೆ ಶುರು ಮಾಡಿದ್ರೆ ಎಲ್ಲವನ್ನೂ ಕೊಡ್ತಾರಂತೆ. ಆ ರೀತಿಯಲ್ಲಿ ನಮ್ಮದೂ ಇರಬೇಕು. ಆ ಕಡೆಗೆ ನಮ್ಮ ಸಮರ್ಪಣಾ ಭಾವ. ತಾಯಿ ತಂದೆಯರು ಏನನ್ನೂ ಕೇಳಲಿಲ್ಲ. ನಾವು ಉಪಯೋಗಿಸುವಂತಹ ಎಲ್ಲವೂ ಅವರ ಸೃಷ್ಟಿಯಲ್ಲಿ ಇರುವಂತದ್ದು. ಆದ ಕಾರಣ ನಾವು ಅವರಿಗೆ ಸಮರ್ಪಣೆಯನ್ನು ಮಾಡುವಂಥದ್ದು. ನನ್ನ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ ಅಂತ ಹೇಳುವಂತಹ ಮಾತು ಸುಮ್ಮನೆ ಇರಬೇಕಂತೆ. ಯಾಕೆ? ನಮ್ಮ ಏನು ಯೋಗ, ನನಗೆ ಏನು ಬೇಕು, ಎಷ್ಟು ಬೇಕು ಅಂತ ಹೇಳುವುದನ್ನು ನಾವು ಜನ್ಮನ ಮಾಡುವಾಗಲೇ ನಮ್ಮ ಜನಿಸುತ್ತಿರಲಾಗಿ ನಮಗೆ ಎಲ್ಲವೂ ಪ್ರಾಪ್ತವಾಗಿರ್ತದಂತೆ. ಅದಕ್ಕೆ ನೀನು ಇಷ್ಟೇ ಇಷ್ಟೊತ್ತಿಗೆ ಇಷ್ಟು ಊಟ ಮಾಡಬೇಕು, ಹಾಗಾದ್ರೆ ಅಣ್ಣರೇ ಯಾಕೆ ಮಾಡುವುದಿಲ್ಲ ಅಂತ ಕೇಳಿದ್ರೆ, ನಾವು ಪುನರಪಿ ನಾವು ಎಲ್ಲರನ್ನು ಒಳ್ಳೇದು ಮಾಡಿದ್ರೆ ಮಾತ್ರ ಅದು ಒಳ್ಳೆಯದಾಗಿರ್ತದೆ. ಕೆರೆಯಲ್ಲಿ ನೀರು ಉಂಟು, ನೀರುಂಟಲ್ಲ ನನಗೆ ಅಂತ ಕೇಳಿದ್ರೆ ಅದು ತೆಗೆಯದೇ ಇದ್ರೆ ಅದು ಅಲ್ಲಿಗೆ ಪಾಚಿ ಬರ್ತದೆ. ಅದೇ ರೀತಿಯಾಗಿ ಮನುಷ್ಯ ಜನ್ಮ ಉಂಟು, ನನಗೆ ಏನು ಬೇಡ ಅಂತ ಹೇಳಿದ್ರೆ ನಮ್ಮ ಮನುಷ್ಯ ಜನ್ಮ ಒಂದು ಕಲ್ಲಿನ ಪ್ರಾಣಿಯ ರೀತಿಯಲ್ಲಿ ಇರ್ತದೆ. ಪ್ರಾಣಿ ಜನ್ಮ ಅಂತ ಹೇಳಿದ್ರೆ ಹಾಳಲ್ಲ, ಮನುಷ್ಯನಿಗೆ ಯೋಚನೆ ಮತ್ತು ಮಾತನಾಡುವ ಶಕ್ತಿಯನ್ನು ಕೊಟ್ಟಿದ್ದಾರೆ. ಆದ ಕಾರಣ ನಾವು ಕರ್ಮವನ್ನು ಮಾಡ್ತಾ ಹೋಗಬೇಕು, ಒಳ್ಳೆಯ ಕರ್ಮವನ್ನು ಮಾಡ್ತಾ ಹೋಗಬೇಕು. ಆದ ಕಾರಣ ಇವತ್ತು ಮಾಡಿದಂತಹ ವರಮಹಾಲಕ್ಷ್ಮಿ ಪೂಜೆಯ ಸಂಪೂರ್ಣ ಫಲ ಪೂಜಾ ಸೇವಾಕರ್ತೃಗಳಿಗೆ ಮಾತ್ರವಲ್ಲ, ಇಲ್ಲಿ ಸಮಸ್ತ ರೀತಿಯಲ್ಲಿಯೂ ಕ್ಷೇಮವನ್ನು, ಧೈರ್ಯವನ್ನು, ಮನಃಶಾಂತಿಯನ್ನು, ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತಿಯನ್ನು, ಅದೇ ರೀತಿಯಾಗಿ ಜಗತ್ತಿಗೆ ಒಳಿತನ್ನು ಮಾಡಲಿ. ಅಲ್ಲಲ್ಲಿ ಆಗುತ್ತಾ ಇರುವಂತಹ ಅನಾಹುತಗಳೆಲ್ಲ ನಿಂತು ಉತ್ತಮವಾದಂತಹ ಆರೋಗ್ಯಪೂರ್ಣವಾದಂತಹ ಜೀವನವನ್ನು ನಡೆಸುವಂತಹ ಯೋಗ ಭಾಗ್ಯವನ್ನು ಎಲ್ಲರಿಗೂ ಅನುಗ್ರಹ ಮಾಡುವಲ್ಲಿ ಆ ತಾಯಿ ಅನುಗ್ರಹ ರೀತಿಯಾಗಿ ಎಲ್ಲರ ಬಾಳಿನಲ್ಲಿ ನಿಲ್ಲಿ ಅಂತ ಹೇಳಿ ಸುಪ್ರಸನ್ನ ಕಾಲದಲ್ಲಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಒಮ್ಮನಸ್ಸಿನಿಂದ ಎಲ್ಲರೂ ಸೇರಿ ಮಾಡುವಂತಹ ಭಕ್ತಿಪೂರ್ವಕವಾದಂತಹ ಪ್ರಾರ್ಥನೆ.